ನಮಸ್ಕಾರ. ಗೊತ್ತಾತಾ? ನಾವು ಅಂಬಾರ್ಗುಡ್ಡದ ಬೀರ್ನಾಯ್ಕರು. ಅನಂತ ಹೆಗಡೆ ಆಶೀಸರ್ ಅವ್ರಿಗೆ ನಮಸ್ಕಾರ. ಆರಾಮಲ್ಲ? ನಿಮ್ಗೇನು ಆರಾಮಿರ್ತೀರಿ? ಇಲ್ಲ, ಏನಿಲ್ಲ. ಇವತ್ತು ಗೊಬ್ಬರ ಕಂಬಳ ಹೋಗಕ್ಕಿಂತ ಮೊದಲೇ ನಿಮ್ಗೊಂದು ಫೋನ್ ಮಾಡೋಣ ಅಂತ ವಿಡಿಯೋ ಕಾಲ್ ಮಾಡಿಕೊಡು ಅಂದೆ ಹುಡುಗಂಗೆ. ನಿಮಗೆ ಬೀರ್ ನಾಯಕರು ವಿಡಿಯೋ ಕಾಲಾಗಿ ಬರ್ತಾರೆ ಅಂತ ಅನ್ಕೊಳ್ಳೇನ ಅಲ್ಲ. ಏನಿಲ್ಲ, ಹೆಂಗ ಇದ್ದೀರಾ? ಆರಾಮ ಇದ್ದೀರಾ? ಆರಾಮಿರ್ಲೇಬೇಕು ಬಿಡಿ ನೀವು. ಈಗ ಹೆಗ್ಡೆಯವ್ರ ಬಗ್ಗೆ ಭಾರಿ ನಂಬಿದೆವು. ಅಂಬಾರ್ಗುಡ್ಡಕ್ಕೆ ಅವನು ಯಾವನ ಬಂದ ಸಿಂಗೋ ಪಂಗ ಗಣಿಗಾರಿಕೆ ಶುರು ಮಾಡ್ಕೊಂಡ. ಸ್ವಾಮೀಜಿಯವ್ರು ಬಂದರು, ನಾವೆಲ್ಲ ಸೇರ್ಕೊಂಡವು, ಗೌಡ್ರು, ನಾಯಕರು, ಕುಣುಬಿಯರು, ಭಟ್ರು ಎಲ್ಲ ಸೇರ್ಕೊಂಡು ಅಂಬಾರ್ಗುಡ್ಡ ಉಳಿಸ್ಬೇಕು ಅಂತ ಹೋರಾಟ ಆಯ್ತು. ಜೀವ ಬೆದರಿಕೆ ಹಾಕದವ ಮುಡಗಂಡ. ಆಮೇಲೆ ಎಲ್ಲ ಆಗಿ ಕೋರ್ಟು ಪಾಟು ಹೋಗಿ ಅಂಟು ಅಂಬಾರ್ಗುಡ್ಡ ಉಳೀತು. ಆಮೇಲೆ ನೀವು ಬಂದ್ರಿ. ಆದರೆ ಅವತ್ತು ನೀವು ನಮ್ಮ ಹತ್ರ ಒಂದು ಸೈನ್ ಹಾಕ್ಸ್ಕೊ ಹೋಗಿರಲ್ಲ, ನೆನಪೈತಾ? ಅದೇ ನೀವು ಏನು ಮಾಡ್ರಿ ಹೆಗ್ಡೇರ, ಏನು ಮಾಡ್ರಿ ಅಂತ ನೀವು ಹೇಳಿದ್ದೇನು? ಅಂಬಾರ್ಗುಡ್ಡ ಉಳಿತೈತೆ, ಜೀವ ವೈವಿಧ್ಯ ತಾಣ ಅಂತ ಘೋಷಣೆ ಮಾಡಬೇಕು. ಜೀವ ವೈವಿಧ್ಯ ತಾಣ ಅಂತ ಘೋಷಣೆ ಮಾಡಿದ್ರೆ ಆವಾಗ ಗಣಿಗಾರಿಕೆ ಮಾಡಕ್ಕೆ ಬರಲ್ಲ, ಅದಕ್ಕೋಸ್ಕರ ಸೈನ್ ಹಾಕಿ ಅಂತ ಕೊಟ್ರಿ ಬಿಳಿ ಪೇಪರಾಗೆ. ನಮ್ಮಪ್ಪ ಯಾವಾಗಲೂ ಹೇಳವ, ಈ ನಿಧಾನ ಮಾತಾಡೋರು ಇದ್ದಾರಲ್ಲ ಅವ್ರ ಬಗ್ಗೆ ಸ್ವಲ್ಪ ಎಚ್ಚರದಿಂದನೇ ಇರಬೇಕು ಅಂತ. ಜಗಳ ಮಾಡೋರು ಇದ್ದಾರಲ್ಲ ಅವ್ರ ಕತೆ ಬೇರೆ, ಏನಿದ್ರು ಹೇಳ್ತಾರೆ, ನಿಧಾನ ಮಾತಾಡ್ತಾರಲ್ಲ ಅವ್ರ ಬಗ್ಗೆ ಸ್ವಲ್ಪ ಎಚ್ಚರದಿಂದ ಇರುವ ನಮ್ಮ ಅಪ್ಪ. ನಾವು ಅವತ್ತು ಸೈನ್ ಹಾಕಿ ಕೊಟ್ಟರೆ ನೀವು ತಗೊಂಡು ಹೋಗಿ ಅದನ್ನು ಜೀವ ವೈವಿಧ್ಯ ತಾಣ ಅಂತ ಘೋಷಣೆ ಮಾಡಿ 3800 ಎಕರೆ ಜಾಗಕ್ಕೆ ನಮ್ಮದು ಮರಾಠಿ, ಆಡ್ಗಳ್ಳಿ, ಕೊಡ್ನಳ್ಳಿ ಎಲ್ಲ ಗ್ರಾಮ ಸೇರಿಸಿ 3800 ಎಕರೆ ಮಾಡಿರಲ್ಲ, ಎಲ್ಲ ಅದಿವತ್ತು RTC ಬದಲಾಗಿ ಕುಟ್ಕೊಂಡೈತೆ. ನೀವು ಹಿಂಗೆ ಮಾಡ್ಬೋದಾ? ಅವತ್ತು ಫೋನ್ ಮಾಡಿದೆ ನಿಮಗೆ, ನೀವು ಫೋನ್ ಸಿಗಲ್ಲ. ಬೀರ್ನಾಯಕರು ಭಾರಿ ಮಾತಾಡ್ತಾರೆ, ಕಳಿಸಿರಲ್ಲ ಮಾತಾಡಕ್ಕೀಗ. ನಾವು ಅಲ್ಲಿ ಅಂಬಾರ್ಗುಡ್ಡ ಉಳ್ಸೋಕೆ ಹೋರಾಟ ಮಾಡ್ದಾರ ನಾವು, ಕಾಡು ಉಳ್ಸ್ಕೊಂಡಾರ ನಾವು, ಬ್ಯಾಟ್ ಉಳ್ದದ್ ನಮ್ಮದು, ಬ್ಯಾನ್ ಉಳ್ದದ್ ನಮ್ಮದು, ನಮ್ಮದು ಬಂಗಾರಕೊಂಬ ಅರ್ಜಿ ಐತೆ, ಅವನು 94C ಅರ್ಜಿ ಐತೆ. ಹಂಗಾರೆ ಅವು ಯಾವುದು ವಿಲೇವಾರಿ ಆಗಲ್ಲ. ಅಂಗಳಕ್ಕೆ ಬಟ್ಟೆ ನನ್ನ ಪಾಲಿಟ್ರು ಹೆಗ್ಡಾರೆ ಕಣ್ಣಾಗೆ ರಕ್ತ ಬಟ್ಟೈತೆ. ಪಾರಿಟ್ ನಾವು ಬಂದು ಹೇಳ್ತಾನೆ, ತೋರಿಸ್ತಾನೆ, ಮಕ್ಕಕ್ಕೆ ಹಿಡಿತಾನೆ. ನೀವೇ ಬರ್ಕೊಟ್ಟಿರಲ್ಲ, ನೀವೇ ಬರ್ಕೊಡಿ ನೋಡಿ, ಇದು ನಿಮ್ಮ ಸಿಗ್ನೇಚರ್ ಬೀರ್ನಾಯಕ, ಇದು ನೋಡಪ್ಪ. ಇಲ್ಲ ಸ್ವಾಮಿ, ನಾವು ಅಂಬಾರ್ಗುಡ್ಡ ಉಳ್ಸೋಕ್ಕೋಸ್ಕರ ಸೈನ್ ಹಾಕ್ಕೊಟ್ಟಿದ್ದೆವು, ಹೆಗ್ಡಾರ್ ನಂಬಿದೆವು, ಹೆಗ್ಡಾರ್ ಹಿಂಗೆ ಮಾಡಲ್ಲ ಅಂತ ಮಾತಾಡ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವ ಕೇಳ್ತಾನ, ಪಾರಿಟ್ ಕೇಳ್ತಾನ. ವಿಧಾನಸೌಧಗೆ ಉತ್ತರ ಕೊಟ್ಟಾರೆ ನಮ್ಮ ಶಾಸಕರು, ಪ್ರಶ್ನೆ ಕೇಳ್ಯಾರೆ ಗೋಪಾಲಕೃಷ್ಣ ಬೇಳೂರವರು. ಅದಕ್ಕೆ ಮಕ್ಕಳ ಮೇಲೆ ಇಟ್ಟು ಹಿಡಿದು ಇಟ್ಟಾರೆ ನಮಗೆ. ಸಂಬಂಧಪಟ್ಟಂಥ ಗ್ರಾಮಸ್ಥರ ಕೋರಿಕೆಯ ಮೇಲೆ ಜೀವ ವೈವಿಧ್ಯ ತಾಣ ಎಂದು ಘೋಷಣೆ ಮಾಡಲಾಗಿದೆ. ಹೌದೇನ್ರಿ? ನಾವು ಕೊಟ್ಟಿವೇನ್ರಿ? ನೀವು ಈ ಫೋನ ಮಾತಾಡಿದ್ರೆ ಸರಿ ಆಗಲ್ಲ, ಮಕ ಸಿಂಡ್ರಿಸ್ಬೋಡಿ. ವಿಷಯ ಜಗಳ ಅಂತಲ್ಲ. ನೀವು ಒಂದು ದಿವಸ ಊರಿಗೆ ಬರ್ಬೇಕಲ್ಲ, ಯಾವಾಗ ಬರ್ತೀರಿ? ಮಾತಾಡ್ಬೇಕು. ಬೀರ್ ನಾಯಕರಿಗೆ ಅವತ್ತು ಮಾತಾಡಕ್ಕೆ ಬರ್ತಿರಲ್ಲ, ನ್ಯಾಮೇಗೌಡ್ರಿಗೆ ಅವತ್ತು ಮಾತಾಡಕ್ಕೆ ಬರ್ತಿರಲ್ಲ, ಶೆಟ್ರಿಗೆ ಭಟ್ರಿಗೆ ಅವತ್ತು ಮಾತಾಡಕ್ಕೆ ಬರ್ತಿರಲ್ಲ. ಇವತ್ತು ಮಾತು ಕಲ್ತ್ಕೊಂಡ್ಯಾರೆ. ಬರೇ ಬರೇ ಇಟ್ಟಿರಲ್ಲ ಒಂದ್ಮೇಲೆ ಬರೇ ಮಾತು ಕಲ್ತೈತೆ. 3800 ಎಕರೆ ತಗ್ರಲ್ರಿ ಹೆಗ್ಡೇರೆ, ನಂಬ್ಕೊಂಡಿದ್ದೇವಲ್ರಿ ನಿಮ್ಮನ್ನ. ಯಾವಾಗ ಬರ್ತೀರಿ ಹೇಳಿ? ಮಾತಾಡೋದೈತೆ, ನಾನೇ ಮಾತಾಡೋದೈತೆ, ನಮ್ಮರೆಲ್ಲ ಮಾತಾಡೋದೈತೆ. ಯಾವಾಗ ಬರ್ತೀರಿ?
1 ಲಕ್ಷದ ಎಲ್ಲ ತರ್ಸ್ಕೊಂಡಿನಿ, 1,90,000 ಎಕರೆ ಇಂಡಿ ಕರ್ನಾಟಕ ಅರಣ್ಯಕ್ಕೆ ಬರ್ದಿರಲ್ಲ, ಕೊನೆ ರಕ್ತ ಐತೇನ್ರಿ ಹೆಗ್ಡೆರ ನಿಮಗೆ? ಹಾಂ, ರಾಮಕೃಷ್ಣ ಹೆಗ್ಡೆರ್ ನಮ್ಗೆ ಎಷ್ಟು ಪ್ರೀತಿ ಅಂತ ಹೆಗ್ಡೆ ನಂಬ್ಕೊಂಡು ಈ ಹೆಗ್ಡೆಯರು ಅಂತಾರೆ ಅಂತ ಹೈನಾಕ್ ಕೊಟ್ರೆ ಕಷಾಯನ ಕೊಟ್ಬಿಟ್ರಲ್ರಿ. ಯಾವಾಗ ಬರ್ತೀರಿ? ಮಾತಾಡೋದೈತೆ ಸ್ವಲ್ಪ, ಬರ್ಬೇಕು ನೀವು, ಬರ್ಬೇಕು. ನಾವು ಮಾತಾಡೋದೈತೆ, ಬರ್ಬೇಕು. ನಾವು ಹಾಕ್ಕೊಟ್ಟದ್ದು ಹೌದಾ ಸೈನು ಆವಕ್ಕಲ್ಲ. ಸುಗಂಧು ತಾಯನೇ ಹೇಳ್ತೀನಿ, ನಾವು ಸೈನ್ ಹಾಕ್ಕೊಟ್ಟದ್ದು ಅಂಬಾರ್ ಗುಡ್ಡ ಉಳಿಯೋಕೆ, ನೀವು ನಮ್ಮ ಕುಟಿಗೆ ಕೊಯ್ದ್ಬಿಟ್ರಲ್ರಿ ಹೆಗ್ಡಾರೆ. ಯಾವಾಗ ಬರ್ತೀರಿ? ಬರ್ರಿ, ಮಾತಾಡೋದೈತೆ, ಮಾತಾಡೋದೈತೆ, ಬರ್ರಿ. ಜಗಳಲ್ಲ, ಮಾತು ಮಾತಾಡೋದೈತೆ. ನೀವು ಏನು ಮಾಡಿರಿ, ನೀವು ಅವತ್ತು ಮಾಡಿದ್ರು ತಪ್ಪು ಅಂತ ನೀವು ಹೇಳ್ಬೇಕು. ನಿಮ್ಮ ಕಣ್ಣೂರೇ ಈಗ ಹೇಳಲ್ಲ, ಯಾವಾಗ ಬರ್ತೀರಿ ಹೇಳಿ, ಮಾತಾಡೋದೈತೆ. ಓಪನ್ ಸಭೆಯಾಗೆ ಮಾತಾಡ್ತೀವಿ, ಜಗಳ ಏನಿಲ್ಲ, ಓಪನ್ ಸಭೆಯಾಗ ಮಾತಾಡ್ತೀವಿ. ಯಾವಾಗ ಬರ್ತೀರಿ ಹೇಳಿ. ಬರ್ತೀನಿ, ಸಿಗ್ತೀನಿ, ಬೇಜಾರಾಗಬೇಡಿ, ನೀವು ಬರ್ಬೇಕು.